Here is a very quick update on Banarasi crepe silk sarees. Beautiful ಆಗಿರೋ ಸ್ಟಾಕ್ಸ್ ಬಂದಿದೆ. ಸೊ ನಿಮಗೋಸ್ಕರ ತೋರ್ಸೋಣ ಅಂತಾನೆ ವಿಡಿಯೋ ಮಾಡೋಣ ಅಂತ ತಂದಿದ್ದೀನಿ. ಲವ್ಲಿ ಕಲರ್ಸ್, ಯಾವ್ದು ಫಸ್ಟ್ ತೋರಿಸ್ಬೇಕು ಅನ್ನೋದೇ ಒಂಥರ ಇದು. ಅಷ್ಟು ಚೆನ್ನಾಗಿದೆ ಸ್ಯಾರೀಸ್. Look at this. ಈ ತರ ಎಲ್ಲ ಶಾರ್ಟ್ ಕಲರ್ಸ್ ಅಲ್ಲಿ ಬಂದಿದೆ. These are pure Banarasi crepe silks and ಈ saree starts from twelve thousand. ಹನ್ನೆರಡು ಸಾವಿರ ರೂಪಾಯಿಂದ ಶುರುವಾಗಿ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿವರೆಗೂ ಹೋಗುತ್ತೆ. ಒಳ್ಳೆ ಕ್ವಾಲಿಟಿ ಇರುತ್ತೆ, ಸ್ಮೂತ್ನೆಸ್ ಇರುತ್ತೆ ಸ್ಯಾರಿಲಿ. ಡ್ರೇಪ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂಡ್ ರಿಚ್ ಆಗಿ ಕೂಡ ಕಾಣಿಸುತ್ತೆ. So this will be a kind of replacement for your Kanchipuram silk sarees. ಯಾರು ಕಂಚಿನ ಉಡಕ್ಕಾಗಲ್ಲ, ಬಟ್ ಗ್ರ್ಯಾಂಡ್ ಆಗಿರ್ಬೇಕು ಸೀರೆ, ರಿಸೆಪ್ಷನ್ ಕೊಡ್ಬೇಕು ಅಥವಾ ನಂದು ಏನಾರ ಮನೇಲಿ ಫಂಕ್ಷನ್ ಇದೆ, ಅಕೇಶನ್ ಇದೆ, ಅದಕ್ಕೆ ಗ್ರ್ಯಾಂಡ್ ಆಗಿರೋ ಸೀರೆ ಬೇಕು, ಬಟ್ ನನಗೆ ತುಂಬಾ ಕಂಚಿ ಬೇಡ, ಉಟ್ಕೊಳಕ್ ಆಗಲ್ಲ ಇವಾಗ, ನಾನು ಮೇಂಟೈನ್ ಮಾಡಕ್ ಆಗಲ್ಲ ಅಂತ ನೋಡ್ತಿರ್ತೀರ, ಅಂತವ್ರಿಗೆ ಈ ಸ್ಯಾರಿ this is perfect ಅಂತ ಹೇಳ್ಬೋದು. ಸೊ ಇದ್ರಲ್ಲಿ ಏನೇನ್ ಕಲರ್ಸ್, ಯಾವ ಯಾವ ತರ ಡಿಸೈನ್ಸ್ ಬಂದ್ರೆ ಬನ್ನಿ ತೋರಿಸ್ತೀನಿ. ಸೊ ಇದು ಫಸ್ಟ್ ಡಿಸೈನ್ ಆಗಿದೆ. ಇದು ಒಂಥರ ಮರೂನ್, ಆಯಿಲ್ ಮರೂನ್ ಅಂತ ಹೇಳ್ತಾರೆ ಕೆಲವರು, ನಾವು ಶಾರ್ಟ್ ಕಲರ್ಸ್ ಅಂತೀವಿ. Look at this. This is deep snuff color. This is not black, it's brown, deep snuff color ಆಗಿರುತ್ತೆ. And look at this color. ನನಗಂತೂ ತುಂಬಾ ಇಷ್ಟ ಆಯ್ತು ಬ್ಲೂ ಕಲರ್ ಅಲ್ಲಿ. ಅಂಡ್ ಡಿಸೈನಿಂಗ್ ಕೂಡ ನೋಡ್ಬೋದು, it's ultimate design. So ಇದನ್ನೆಲ್ಲ ನೀವು ನೋಡಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡಬೇಕು. These are pure silk saree, silk mark certification ಒಂದಿಗೆ ಬರುತ್ತೆ. ಯಾವ್ದ್ಯಾವ್ದೋ ನಂಬರಲ್ಲಿ ದಯವಿಟ್ಟು ಬುಕಿಂಗ್ ಮಾಡ್ಕೋಬೇಡಿ, ನಮ್ಮ ನಂಬರ್ಗೆ ಬುಕಿಂಗ್ ಮಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ, light pink shade, and this is kind of mauve pink, peach ಅಂತ ಹೇಳ್ಬೋದು ಒಂಥರ. ಸೊ ಇದ್ರಲ್ಲಿ ಬಂದಿದೆ. ಇನ್ನೊಂಚೂರು ಲೈಟ್ ವೆಯ್ಟ್ ಅಲ್ಲಿ ಬೇಕು ಅನ್ನೋರಿಗೆ ಇದು ಲೈಟ್ ವೆಯ್ಟ್ ಸ್ಯಾರೀಸ್ ಬಂದಿದೆ. ಇದೆಲ್ಲ ಸ್ವಲ್ಪ ಹೆವಿ ವೆಯ್ಟ್ ಬರುತ್ತೆ. These are very light weight sarees and ಈ sarees are priced at twelve thousand one ten, ಹನ್ನೆರಡು ಸಾವಿರದ ನೂರ ಹತ್ತು ರೂಪಾಯಿ. ಇದು ಬ್ಲ್ಯಾಕ್ ಅಲ್ಲ, ಡೀಪ್ ಬ್ರೌನ್ ಆಗಿರುತ್ತೆ. ಸೊ ಇದರಲ್ಲೂ ಕೂಡ ನಿಮಗೆ ಲವ್ಲಿ ಕಲರ್ಸ್ ಇದೆ. ಈ ಡಿಸೈನಿಂಗ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ ಡಿಸೈನಿಂಗ್. ನೋಡಿ, ಬ್ಯಾಕ್ ಸೈಡ್ ಎಷ್ಟು ಇಂಟರ್ಲಾಕ್ ಆಗಿದೆ, ಒಂಚೂರು ದಾರ ಬರಲ್ಲ. ಅಂಡ್ ಇದು ಒಂದು ಹೊಸ ಪ್ಯಾಟರ್ನ್ ತಂದಿದ್ದೀವಿ ನಿಮಗೋಸ್ಕರ, ಬಾರ್ಡರ್ಲೆಸ್ ಪ್ಯಾಟರ್ನ್ ಅಲ್ಲಿ ಚೆಕರ್ಡ್ ಪ್ಯಾಟರ್ನ್ ತುಂಬಾ ಚೆನ್ನಾಗಿರೋದಿದೆ. And price of this saree is thirteen thousand seven seventy, ಹದಿಮೂರು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. And one more super hit pattern in Pretty Silks is this. ಈ ರೀತಿ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಲ್ಲಿ ಕ್ರಶ್ ಬಾರ್ಡರ್ ಬರುತ್ತೆ ನಿಮಗೆ. ಇದ್ರಲ್ಲಿ ಕೂಡ ಅಷ್ಟೇ ತುಂಬಾ ಲವ್ಲಿ ಕಲರ್ಸ್ ಬಂದಿದೆ ನೋಡಿ. ಈ ತರ ಕಲರ್ಸ್ ಎಲ್ಲ ಬರೋದು ನಿಮಗೆ ಪ್ರಿಟಿ ಸಿಲ್ಕ್ಸ್ ಅಲ್ಲಿ ಮಾತ್ರನೇ, ಯಾಕಂದ್ರೆ ಇದೆಲ್ಲ ನಾವು ಹೇಳಿ ಮಾಡಿಸೋ ಸೀರೆಗಳಾಗಿರೋದ್ರಿಂದ ನಿಮ್ಗೆ ಈ ತರ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಸಿಗುತ್ತೆ. ಅಂಡ್ ಒನ್ ಮೋರ್ ಥಿಂಗ್ ನಾನು ತೋರಿಸ್ಬೇಕು, ಕ್ರಶ್ ಅಲ್ಲಿ ಕ್ರಶ್ ಕ್ರೇಪ್ ಅಲ್ಲಿ ತಂದಿದ್ದೀವಿ, ಕೈಂಡ್ ಆಫ್ ರಿಂಕಲ್ ಕ್ರೇಪ್ ಅಂತೀವಲ್ಲ ಆ ತರ. ಸೊ ಇದ್ರ ಪ್ರೈಸ್ ಹದಿಮೂರು ಸಾವಿರದ ಅರವತ್ತು ರೂಪಾಯಿ, ತರ್ಟೀನ್ ತೌಸಂಡ್ ಸಿಕ್ಸ್ಟಿ ಆಗುತ್ತೆ. ಇದೊಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಬರುತ್ತೆ ಅಂತ. ಕಂಪ್ಲೀಟ್ ಸ್ಯಾರಿ ನಿಮ್ಗೆ ಸ್ಮಾಲ್ ಮೋಟಿವ್ಸ್ ಇದೆ, ಕ್ರಶ್ ಅಲ್ಲಿ ಬರುತ್ತೆ ಈ ತರ.
ಈ ರೀತಿ ಕಾಣಿಸುತ್ತೆ. ಅಂಡ್ ಬಾರ್ಡರ್ ಕೂಡ ಕ್ರಶ್ ಅಲ್ಲಿ ಇದೆ ನಿಮ್ಗೆ. ಇದು ಸ್ವಲ್ಪ ರಫ್ ಬರುತ್ತೆ ಈ ಪರ್ಟಿಕ್ಯುಲರ್ ಸ್ಯಾರಿ, ಬಟ್ ಇದೆಲ್ಲ ನಾನು ತೋರಿಸಿದ್ದೆಲ್ಲ ಸ್ಮೂತ್ ಇರುತ್ತೆ. ಯಾಕಂದ್ರೆ ಇದು ಕ್ರಶ್ ಫೀಲಿಂಗ್ ಇರೋದ್ರಿಂದ ಜರಿ ಕೂಡ ಕ್ರಶ್ ಆಗಿರುತ್ತಲ್ವಾ, ಸೊ ಅದರಿಂದ ಸ್ವಲ್ಪ ನಿಮ್ಗೆ ರಫ್ನೆಸ್ ಒಂದ್ ಸ್ವಲ್ಪ ಬರುತ್ತೆ. ಸೊ ಇದು pallu and blouse plain with border ಈ ರೀತಿ ಬರುತ್ತೆ. ಪ್ರೈಸ್ ಹದಿಮೂರು ಸಾವಿರದ ಅರವತ್ತು ರೂಪಾಯಿ ಆಗುತ್ತೆ, ಥರ್ಟೀನ್ ತೌಸಂಡ್ ಸಿಕ್ಸ್ಟಿ. ಇನ್ನೊಂದೆರಡು ಸ್ಯಾರಿ ಇದು ನಾನು ಹಾಗೆ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. Probably this blue, no, I won't take blue, I take red, ಯಾಕಂದ್ರೆ ಡಿಸೈನ್ ಕ್ಲಾರಿಟಿ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದ್ರಲ್ಲಿ ಬ್ಲೂ ತೋರಿಸ್ತೀನಿ ನಾನು ನಿಮಗೆ. ಸೊ ಇದು ಅಷ್ಟೇ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಇದೆಲ್ಲೂ ನಿಮಗೆ ಕ್ರಶ್ ಫೀಲ್ ಇದೆ, ಬಾರ್ಡರ್ ಅಲ್ಲಿ ಕೂಡ ನಿಮಗೆ ಕ್ರಶ್ ರಿಂಕಲ್ ಫೀಲ್ ಇದೆ. ಅಂಡ್ ಇದಕ್ಕೂ ರಿಚ್ ಪಲ್ಲು ಇದೆ ಈ ತರ, ಅಂಡ್ ಪ್ಲೇನ್ ಬ್ಲೌಸ್. ಇದ್ರ ಪ್ರೈಸ್ ಹನ್ನೊಂದು ಸಾವಿರದ ಏಳ್ನೂರ ಹತ್ತು ರೂಪಾಯಿ ಆಗುತ್ತೆ, eleven thousand seven hundred ten. And I must show you this blue colour. ಸಕ್ಕದಾಗಿದೆ blue ಮಾತ್ರ, ಏನ್ ವೈಬ್ರೆಂಟ್ ಆಗಿ ಕಾಣಿಸುತ್ತೆ ಗೊತ್ತಾ. ಹನ್ನೆರಡು ಸಾವಿರದ ಏಳ್ನೂರ ಎಪ್ ತೊಂಬತ್ತು ರೂಪಾಯಿ ಆಗುತ್ತೆ, ಟ್ವೆಲ್ ತೌಸಂಡ್ ಸೆವೆನ್ ನೈಂಟಿ. ಸಕ್ಕತ್ ವೈಬ್ರೆಂಟ್ ಆಗಿರೋ ಎಲೆಕ್ಟ್ರಿಕ್ ಬ್ಲೂ ತರ ಅಂತೀವಲ್ಲ, ಆ ತರ ಬ್ಲೂ ಇದೆ ನೋಡಿ, ಈ ತರ ಕಾಣಿಸುತ್ತೆ. ನಂಗಂತೂ ಈ ಕಲರ್ ತುಂಬಾ ಇಷ್ಟ ಆಯ್ತು, ಡ್ರೇಪ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ಸೆರಗು ಈ ತರ ಬರುತ್ತೆ. ಬ್ಲೌಸ್ ಬಂದು ಈ ತರ ಪ್ಲೇನ್ ವಿತ್ ಬಾರ್ಡರ್. ಇದಕ್ಕೆಲ್ಲ ಪ್ಲೇನ್ ಸಿಂಪಲ್ ಬ್ಲೌಸಸ್ ಹೊಲ್ಸ್ಕೊಂಡ್ರೆ ಚೆನ್ನ, ಯಾಕಂದ್ರೆ ವರ್ಕ್ ನ ಮಾಡ್ಸಕ್ ಹೋಗ್ಬೇಡಿ, ಸ್ಯಾರಿನೇ ಹೈಲೈಟ್ ಇರೋದ್ರಿಂದ ಸ್ಯಾರಿ ಹೈಲೈಟ್ ಆಗಿ ಕಾಣಿಸುತ್ತೆ, ಸಕ್ಕದಾಗಿರತ್ತೆ. ಸೊ ಇದು ಒಂದು ಬ್ಯೂಟಿಫುಲ್ ಇದೆ. ಇನ್ನೂ ಒಂದು ಪ್ಯಾಟರ್ನ್ ತೋರಿಸ್ತೀನಿ ನೋಡಿ ನಿಮ್ಗೆ. ಇದೊಂದು ನಂಗೆ ತುಂಬಾ ಲೈಕ್ ಆಯ್ತು. ಟ್ವೆಲ್ ತೌಸಂಡ್ ಫೋರ್ ಫಿಫ್ಟಿ ಆಗುತ್ತೆ, ಹನ್ನೆರಡು ಸಾವಿರದ ನಾನೂರ ಐವತ್ತು ರೂಪಾಯಿ. ಗ್ರೀನ್ಗೆ ಡೀಪ್ ಬ್ರೌನ್ ಕಲರ್ ಕಾಂಟ್ರಾಸ್ಟ್. ನಾವು ನೆನ್ನೆ ವಿಡಿಯೋಲಿ ಇದರಲ್ಲಿ ಪೋಸ್ಟಿಂಗ್ ಮಾಡಿದ್ವಿ, ಗ್ರೀನ್ಗೆ ಬ್ಲ್ಯಾಕ್ ಕಲರ್ ಕಾಂಟ್ರಾಸ್ಟ್ ತೋರಿಸಿದ್ದೆ. ಈಗ ಗ್ರೀನ್ಗೆ ಬ್ರೌನ್ ಕಲರ್ ತಂದಿದ್ದೀನಿ ಕಂಪ್ಲೀಟ್. ಇದೆಲ್ಲ ಆಂಟಿಕ್ ಜರಿ ವೀವಿಂಗ್ಸ್ ಆಗಿರುತ್ತೆ, ನಿಮ್ಗೆ ಕಂಪ್ಲೀಟ್ ಗೋಲ್ಡ್ ಜರಿ ಬರಲ್ಲ. ಸ್ವಲ್ಪ ಸ್ವಲ್ಪ ಡಲ್ ಜರಿ ಕೊಡೋದು, ಯಾಕಂದ್ರೆ ಆಂಟಿಕಲ್ ಹಾಗೆ ಬರೋದು. ಸೊ ಈ ರೀತಿ ಇರುತ್ತೆ. ಇದು ರಿಚ್ ಪಲ್ಲು ಅಂಡ್ ಬ್ಲೌಸ್. ಒಂಥರ ವೈ ಕಂಪ್ಲೀಟ್ ಬ್ರೌನು ಅಲ್ಲ, ಕಂಪ್ಲೀಟ್ ವೈನು ಅಲ್ಲ, ಯುನೀಕ್ ಆಗಿದೆ ಕಲರ್ ಕಾಂಬಿನೇಷನ್, ಚೆನ್ನಾಗಿದೆ ಅಲ್ಲ. Price twelve thousand four fifty. ಪ್ರತಿಯೊಂದು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ನೀವು ಇದರ ಸ್ಯಾರಿ ಪರ್ಚೇಸ್ ಮಾಡಬೇಕು ಅಂದ್ರೆ ನನ್ನ ರೆಕಮೆಂಡೇಶನ್ ಶಾಪ್ ವಿಸಿಟ್ ಮಾಡಿ, ಟಚ್ ಅಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡಿ. ಸ್ಯಾರಿ ಹೇಗಿದೆ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್, ನಿಮ್ಮ ಕಲ್ಪನೆಗಳು ಬೇರೆ ಏನೋ ಇರ್ಬೋದು. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತರ ಇರಬೇಕು ಅನ್ನೋದಿರುತ್ತೆ. ಬಟ್ ಬನಾರಸಿ ಎಲ್ಲ ಬರೋದು ಸ್ವಲ್ಪ ಯುನೀಕ್ ಆಗಿ ಬರುತ್ತೆ, ಥಿಕ್ನೆಸ್ ತುಂಬಾ ಜಾಸ್ತಿ ಇರಲ್ಲ, ಇದ್ರ ಫೀಲೇ ಸ್ವಲ್ಪ ಬೇರೆ ರೀತಿ ಇರುತ್ತೆ. ಸೊ ಶಾಪ್ ವಿಸಿಟ್ ಮಾಡಿ, ಟಚ್ ಅಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡಿ. Thank you.